ನಾರಿಯರು ಮತ್ತಲ್ಲಿ ರಾಜಕುಮಾರಿಯರು ಛಲವಾದಿಗಳು ಗಾಂಧಾರಿಗಾದುದು ಪುತ್ರ ಸಂತತಿ ಎಂಬ ಭೇದದಲ್ಲಿ. ಧೀರ ಭಿನ್ನವಿಸಿದೆನು ಕಾರ್ಯದ ಭಾರವನು ನೀ ಬಲ್ಲೆ, ಇವಳು ವಿಕಾರಿ ಎನ್ನದಿರೆಂದು ರಾಯನ ಚರಣ ಕೆರಗಿದಳು.
ರಾಜ, ಹೆಣ್ಣು ಮಕ್ಕಳು, ಅದರಲ್ಲಿಯೂ ರಾಜಕುಮಾರಿಯರು ಮಹಾಛಲವನ್ನು ಹೊಂದಿರುತ್ತಾರೆ. ಗಾಂಧಾರಿಗೆ ಮಕ್ಕಳಾಗುವು ಎಂಬ ಮತ್ಸರದಿಂದ ನಿನಗೆ ಈ ಕಾರ್ಯಭಾರವನ್ನು ತಿಳಿಸಿದ್ದೇನೆ. ಮುಂದೇನು ಮಾಡಬೇಕೆಂಬುದನ್ನು ನೀನು ಬಲ್ಲೆ. ವಿಕಾರ ಹೊಂದಿದ ಮನಸ್ಸಿನವಳು ಎಂದುಕೊಳ್ಳಬೇಡ ಎನ್ನುತ್ತಾ ಕುಂತಿಯು ಪಾಂಡು ಮಹಾರಾಜನ ಪಾದಗಳಿಗೆ ನಮಸ್ಕರಿಸಿದಳು.
ಲೋಲಲೋಚನೆ ದೃಢಪತಿವ್ರತೆ ಏಳು ದುಃಖಿಸಬೇಡ ಭೃಗುಜಾಬಾಲಿ ಜಮದಗ್ನ್ಯಾದಿ ದಿವ್ಯ ಮುನೀಂದ್ರ ಗಣವಿದೆಲ. ಓಲಗಿಸುವುದು ದುಷ್ಕೃತಿಗೆ ನಿಷ್ಪಾಳೆಯವು ಬಳಿಕಹುದು ಮಂತ್ರ ವಿಶಾಲ ಬೀಜ ದಿನಹುದು ಸಂತತಿ ಕಾಂತೆ ಕೇಳೆಂದ.
ಆಗ ಪಾಂಡುವು, ಸುಂದರಿ, ನೀನು ದೃಢ ಪತಿವ್ರತೆ, ದುಃಖಿಸದೇ ಮೇಲೇಳು. ಭೃಗು, ಜಾಬಾಲಿ, ಜಮದಗ್ನಿ ಮೊದಲಾದ ಋಷಿಶ್ರೇಷ್ಠರ ಗಣವೇ ಇಲ್ಲಿದೆ. ಅವರು ದುಷ್ಕರ್ಮಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಸಿದರೆ ಪಾಪದ ಪಾಳೆಯವು ನಮ್ಮನ್ನು ಬಿಟ್ಟು ಹೋಗುತ್ತದೆ. ಬಳಿಕ ಮಂತ್ರಬೀಜದಿಂದ ನಮಗೆ ಮಕ್ಕಳಾಗುವರು ಎಂದು ಹೇಳಿದನು.
ಭವದನುಗ್ರಹದಿಂದ ಸುತರುದ್ಭವಿಸಿದರೆಲೇ ಸನ್ಯಥಾ ಸಂಭವಿಸಿದರೆ ದುಷ್ಕೀರ್ತಿ ವಧುವೆಂಜಲಿಸಳೆ ಕುಲವಾ. ಅವನಿಪತಿ ಕೇಳ್ನಹುಷನಳ ಪೌರವ ಸುಹೋತ್ರಾದ್ಯರ ನಿಜಾತ್ಮೋದ್ಭವರ ಪಾರಂಪರೆಗೆ ಗತಿಯೇನೆಂದಳ ಕುಂತಿ.
ನಿನ್ನಿಂದ ಮಕ್ಕಳು ಹುಟ್ಟಿದರೆ ಒಳ್ಳೆಯದು. ಬೇರೆ ರೀತಿಯಲ್ಲಿ ಮಕ್ಕಳಾದರೆ ವಂಶವು ಅಪಕೀರ್ತಿ ನಾರಿಯರ ಎಂಜಲಾಗುತ್ತದೆ, ನಷ್ಟವಾಗುತ್ತದೆ. ಇದಕ್ಕೇನು ಗತಿ ಎಂದು ಕುಂತಿಯು ಪಾಂಡುವನ್ನು ಕೇಳಿದಳು.
ಅರಸಿ ಕೇಳ್ತದ್ಬೀಜ ಪಾರಂಪರೆ ಮುರಿಯ ತತ್ಕ್ಷೇತ್ರದಲ್ಲಿ ಮುನಿವರರ ಕಾರುಣ್ಯದಲ್ಲಿ ಪುತ್ರೋದ್ಭವವದೇ ವಿಹಿತ. ಪರಮ ವೈದಿಕ ಸಿದ್ಧವಿದು ಸರಸಿರಹ ಮುಖಿ ನಿಶಂಕೆಯಲಿ ನೀ ಧರಿಸು ಮುನಿ ಮಂತ್ರೋಪದೇಶವನಿದುವೆ ನಿರ್ದೋಷ.
ಅರಸಿ ಕೇಳು, ವಂಶ ಪಾರಂಪರೆಯ ಬೀಜ ಮುರಿದರೆ ಶ್ರೇಷ್ಠರಾದ ಋಷಿಗಳಿಂದ ಆ ಪರಂಪರೆಯ ಕ್ಷೇತ್ರದಲ್ಲಿ ಮಕ್ಕಳಾಗುವುದೇ ವಿಹಿತ. ಇದು ವೇದ ಸಮ್ಮತವಾದ ವಿಧಾನ. ಕುಂತಿ, ನೀನು ಮುನಿವರರ ಮಂತ್ರೋಪದೇಶವನ್ನು ಧರಿಸು, ಅದರಲ್ಲಿ ಯಾವ ದೋಷವೂ ಇಲ್ಲ ಎಂದು ಪಾಂಡುವು ಕುಂತಿಗೆ ಹೇಳಿದನು.
ಆದಡವನಿಪ ಭಿನ್ನಹವು ತನಗಾದಿಯಲಿ ದೂರ್ವಾಸ ಮುನಿ ಕರುಣೋದಯಲಿತ್ತೈದು ಮಂತ್ರಾಕ್ಷರದ ವರವುಂಟು.
ನೀ ದಯಾಂಬುಧಿ ನಿನ್ನನುಗ್ರಹವಾದುದಾದರೆ ತದ್ವಿಧಾನದಲಾದರಿಸುವೆನು ಪುತ್ರ ಕಾಮ್ಯವನೆಂದಳ ಕುಂತಿ.
ಆಗ ಕುಂತಿಯು ಪಾಂಡುವಿಗೆ ಹೀಗೆಂದು ಹೇಳಿದಳು: ರಾಜನೇ, ನನ್ನ ವಿಜ್ಞಾಪನೆಯನ್ನು ಕೇಳು. ನಾನು ಬಾಲಕಿಯಾಗಿದ್ದಾಗ ದೂರ್ವಾಸ ಮುನಿಗಳು ಕರುಣೆಯಿಂದ ವರವಾಗಿ ಕೊಟ್ಟ 5 ಮಂತ್ರಗಳುಂಟು. ದಯಾಸಮುದ್ರನಾದ ನೀನು ಅನುಗ್ರಹ ಮಾಡಿದರೆ ಆ ರೀತಿಯಾಗಿ ಮಕ್ಕಳ ಬಯಕೆಯನ್ನು ಪೂರೈಸುತ್ತೇನೆ.